ಮಂಡ್ಯ ಉಪ ವಿಭಾಗಾಧಿಕಾರಿಗಳ ಕಚೇರಿ ಆವರಣದಲ್ಲಿ ನಡೆಯುತ್ತಿದ್ದ ಎ ಸಿ ನ್ಯಾಯಾಲಯದ ಪ್ರಕರಣಗಳ ವಿಚಾರಣೆ ಇನ್ನು ಮುಂದೆ ಮಳವಳ್ಳಿ ತಾಲೂಕು ಆಡಳಿತದ ಕೇಂದ್ರ ಸ್ಥಾನವಾದ ಮಳವಳ್ಳಿ ತಾಲೂಕು ಕಚೇರಿ ನ್ಯಾಯಾಲಯದ ಸಭಾಂಗಣದಲ್ಲಿ ನಡೆಯಲಿದೆ. ವಕೀಲರ ಸಂಘದ ಉಪಾಧ್ಯಕ್ಷ ಡಿಎಂ ಮಲ್ಲಪ್ಪ, ಖಜಾಂಚಿ ಹರ್ಷವರ್ಧನ್, ವಕೀಲರಾದ ಮುತ್ತುರಾಜ್, ಟಿ ಮರಿಸ್ವಾಮಿ, ಪುಟ್ಟಬಸವಯ್ಯ, ಶಿವಕುಮಾರ್ ಹಾಗೂ ಈ ವೇಳೆ ಹಲವರು ಹಾಜರಿದ್ದರು.
ಸಾರ್ವಜನಿಕ ಬಂಧುಗಳಿಗೆ, ಕಕ್ಷಿದಾರರಿಗೆ ನಮ್ಮ ವಕೀಲರ ಸಂಘದ ವತಿಯಿಂದ ತಿಳಿಯಪಡಿಸುವುದೇನೆಂದರೆ, ಏನು ನಮ್ಮ ಮಳವಳ್ಳಿ ತಾಲೂಕಿನ ತಹಸೀಲ್ದಾರ್ ನ್ಯಾಯಾಲಯದಲ್ಲಿ ನಡೀತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತು ಖಾತೆಗಳಿಗೆ ಸಂಬಂಧಪಟ್ಟಂತೆ ಮೇಲ್ಮನವಿಯನ್ನು ಸಲ್ಲಿಸಬೇಕಾದ್ರೆ ಮಂಡ್ಯ ಉಪ ವಿಭಾಗಾಧಿಕಾರಿಗಳ ನ್ಯಾಯಾಲಯ ಅಂದರೆ ಎ ಸಿ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿ ಸಲ್ಲಿಸಬೇಕಾದಂಥ ಸಂದರ್ಭ ಇತ್ತು. ಅದರಿಂದ ಕಕ್ಷಿದಾರಗಳಿಗೆ ಮತ್ತು ವಕೀಲರಿಗೆ, ಸಾರ್ವಜನಿಕರಿಗೆ ಮಳವಳ್ಳಿಯಿಂದ ಮಂಡ್ಯಕ್ಕೆ ಹೋಗಿ ಪ್ರಕರಣ ನಡೆಸೋದು ತುಂಬ ಕಷ್ಟಕರವಾಗಿತ್ತು. ಅದನ್ನು ಮನಗಂಡಂಥ ನಮ್ಮ ವಕೀಲರ ಸಂಘವು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಇದೇ ನಮ್ಮ ನ್ಯಾಯಾಲಯದ ಆವರಣದಲ್ಲಿ ವಕೀಲರ ದಿನಚರಿ ಬಿಡುಗಡೆ ಕಾರ್ಯಕ್ರಮದ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾದ ಶ್ರೀ ಪಿ ಎಂ ನರೇಂದ್ರ ಸ್ವಾಮಿರವರಿಗೆ ಸದರಿ ವಿಚಾರವಾಗಿ ಮನವಿಯನ್ನು ಕೊಟ್ಟಿದ್ವಿ. ಆ ಮನವಿ ಕೊಟ್ಟಿದ್ದ ಮೇರೆಗೆ ಸರ್ಕಾರದ ಗಮನಕ್ಕೆ ತಂದು ಏನು ಎ ಸಿ ನ್ಯಾಯಾಲಯದಲ್ಲಿ ನಡೀತಕ್ಕಂಥ ಪ್ರಕರಣಗಳನ್ನು ಖಾತೆ ತಿದ್ದುಪಡಿ ಆಗ್ಬೋದು ಅಥವಾ ತಹಸೀಲ್ದಾರ್ ಮಾಡಿರ್ತಕ್ಕಂಥ ಆದೇಶ ಆಗ್ಬೋದು ಮತ್ತು ಇನ್ನಿತರ ವಿಚಾರಕ್ಕೆ ಸಂಬಂಧಪಟ್ಟಂಥ ವ್ಯಾಜ್ಯಗಳನ್ನು ಮೇಲ್ಮನವಿಯನ್ನು ಸಲ್ಲಿಸುವ ವಿಚಾರವಾಗಿ ಮಳವಳ್ಳಿಯಲ್ಲೇ ನಡೆಯುವಂತೆ ಸರ್ಕಾರದ ಗಮನಕ್ಕೆ ತಂದು ಈ ದಿವಸ ಆದೇಶವನ್ನು ಮಾಡಿಸ್ಕೊಟ್ಟಿದ್ದಾರೆ. ಇದೇ ಶುಕ್ರವಾರ ಅಂದರೆ ನಾಳಿದ್ದರಿಂದ ದಿನಾಂಕ ಇಪ್ಪತ್ತ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದನೇ ಎ ಸಿ ನ್ಯಾಯಾಲಯದ ಪ್ರಕರಣಗಳನ್ನ ಮಳವಳ್ಳಿ ತಾಲೂಕು ನ್ಯಾಯಾಲಯದಲ್ಲೇ ನಡೆಯುತ್ತದೆ. ಆದ್ದರಿಂದ ಸಾರ್ವಜನಿಕರು, ವಕೀಲರು ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಇದರಿಂದ ಅವರ ಸಮಯ ಉಳಿತು. ಹಾಗಾಗಿ ನಾವು ನಮ್ಮ ವಕೀಲ ಸಂಘದ ಪರವಾಗಿ ನಮಗೆ ಆದೇಶ ಮಾಡಿಕೊಟ್ಟಂಥ ನಮ್ಮ ಕ್ಷೇತ್ರದ ಶಾಸಕರಾದ ಪಿ ಎಂ ನರೇಂದ್ರ ಸ್ವಾಮಿರವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಅದನ್ನು ಈ ಮೂಲಕ ಸಾರ್ವಜನಿಕರಿಗೆ ಪತ್ರಿಕಾ ಮುಖಾಂತರ, ಈ ಮಾಧ್ಯಮದ ಮುಖಾಂತರ ಎಲ್ರಿಗೂ ಗಮನಕ್ಕೆ ವಕೀಲ ಸಂಘದ ಪರವಾಗಿ ತಿಳಿಯಪಡಿಸ್ತಿದ್ದೇವೆ ಅಂತ ಈ ಮೂಲಕ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.